ಊಟ ಮಾಡುತ್ತಾನ? ಮಾಡಿದ್ರಾ? ಕೊಡ್ಲಾ? ಇನ್ನೂ ಇಲ್ವಾ? ಬನ್ನಿ. ಇರಿ, ವಾಟ್ಲು ಮಾಡ್ಕೊಡಿ. ಎಲ್ಲಿರೋದು ನೀವು? ಇಲ್ಲಿ ಏನು ಮಾಡ್ತಾ ಇರೋದು?
ಬಾಟ್ಲುಗಳು ಈ ಥರ ಬಾಟ್ಲು.
ಹೌದಾ, ಪ್ಲಾಸ್ಟಿಕ್ ಬಾಟ್ಲಾ? ಇಲ್ಲೇ ಬೆಂಗಳೂರೇನಾ ಅಥವಾ ಬೇರೆ ಊರಾ?
ಮೈಸೂರು.
ಮೈಸೂರು. ಏನು ಹೆಸರು?
ಒಂದು ದಿವಸ.
ಮನೆ?
ಇಲ್ಲೇ ಟೋಲ್ ಗೇಟು. ಹೋಗಲ್ಲ ನಾನು.
ಏಕೆ, ಅಪ್ಪ ಅಮ್ಮ ಇಲ್ವಾ?
ಊರಲ್ಲಿ ಅವರೇ ಇಲ್ಲ, ಮಣ್ಣ ಅವನ ಸರಿ ಇಲ್ಲ ನಮ್ಮ ಅಣ್ಣ.
ಹಾಂ, ಹೌದಾ? ಊರಲ್ಲಿ ಏನಾದ್ರು ಕೆಲಸ ಮಾಡೋಕೆ ತಾನೆ ಇಲ್ಲಿ ಬಂದು ಯಾಕೆ? ಹಾಂ,
ಇದೇ ಸರಿ ನಮಗೆ.
ಇದೇ ಸರಿನಾ? ಓಕೆ.
ಊರಿಗೆ ಹೋಗೋಕೆ ಕಾಸಿಲ್ಲ ಅಂತ ಮಾಡ್ತಾ ಇರೋದು.
ಊರಿಗೆ ಹೋಗೋಕೆ ಕಾಸಿಲ್ಲ ಅಂತನಾ? ಎಷ್ಟು ದಿನದಿಂದ ಇದ್ದೀರಾ ಇಲ್ಲಿ? ಎಷ್ಟು ವರ್ಷದಿಂದ ಇದ್ದೀರಾ?
6 ವರ್ಷದಿಂದ ಇಲ್ಲೇ ಇದ್ದೇನೆ.
ಸುಮಾರು ವರ್ಷದಿಂದ ಇದ್ದೀರಾ. ಮತ್ತು ಸುಮಾರು ವರ್ಷದಿಂದ ಈ ಕೆಲಸ ಮಾಡಿ ದುಡ್ಡಿಲ್ಲ ಅಂದರೆ ಹೆಂಗೆ? ಹಾಂ,
ಖರ್ಚಾಗೋಯ್ತದೆ, ಊಟ ಪಾಟಕ್ಕೆ ಪಡ್ಕೋತೀನಿ ಅಷ್ಟೇ.
ಹೌದಾ? ಇದು ಮಾಡಿದ್ರೆ ಊಟಕ್ಕೆ ಬರುತ್ತೆ ಅಷ್ಟೇನಾ? ಬೇರೆ ಏನಾದ್ರು ಕೆಲಸ ಮಾಡೋಕೆ ಎಲ್ಲಾದ್ರು ಹೋಗಿ ಅಂಗಡಿಗಳಲ್ಲಿ, ಬೇಕ್ರಿಲಿ ಹೋಗಿ ಕೇಳಬೇಕಲ್ಲ.
ಕೇಳಾಗ ನಮ್ಮೂರವ್ರು ಒಬ್ರು ಸಿಕ್ಕಿದ್ರು, ಕೆಲಸ ಕೊಡ್ತೀನಿ ಅಂದರು.
ಹಾಂ ಹಾಂ, ಹೋಗ್ಬೇಕು ತಾನೆ.
ಅವ್ರು ನಾಳೆ ಕೊಡಿಸ್ತೀನಿ, ಬರೋಗೋ ಊರಿಂದ ಬರ್ತೀರಲ್ಲ ಅಲ್ಲೇ ಫೋನ್ ಮಾಡಿಸು ಸೇರಿಸ್ತೀನಿ ಅಂದವ್ರೆ.
ಹಾಂ ಹಾಂ,
ಅದಕ್ಕೆ
ಹೌದಾ? ಸರಿ ಆಯಿತು, ಊಟ ಮಾಡಿ. ಬೆಳಗ್ಗೆ ಟಿಫನ್ ಮಾಡಿದ್ರಾ?
ಬೆಳಗ್ಗೆನೂ ಇಲ್ಲ,
ಏಕೆ ಮಾಡೋಕೆ ತಾನೆ ಇದೆಲ್ಲ ಮಾಡ್ತೀರಾ, ಬೆಳಗ್ಗೆ ಟಿಫನ್ ಮಾಡಿಲ್ಲ ಅಂದರೆ ಹೆಂಗೆ?
ಅಯ್ಯೋ ಕಾಸು ಇರ್ಲಿಲ್ವಲ್ಲ.
ಹಾಂ, ಮತ್ತು ಮಧ್ಯಾಹ್ನನೂ ಮಾಡಿಲ್ಲ, 3-4 ಗಂಟೆ ಆಯಿತು ಟೈಮು.
ಇದೇ ಈಗ ಆಯ್ಕ ಬಂದು ಚೀಲ ಸಿಕ್ಕುದು, ಇವಾಗ ಆಯ್ಕ ಹೋಯ್ತಾ ಇರೋದು.
ಹೌದಾ?
ಹಾಂ, ಬೆಳಗ್ಗೆಯಿಂದ ಏನು ಊಟನೇ ಮಾಡಿರಲಿಲ್ಲ,
ಹಾಂ, ಸರಿ, ಮಾಡಿ ಊಟ ಮಾಡಿ ಆರಾಮ್. ಹಾಂ, ಸರಿ.
ಗಲೀಜಿದೆ, ಅದಕ್ಕೆ ಆಮೇಲೆ ಮಾಡೋದ ಅಂತ.
ಹಾಂ, ಪರವಾಗಿಲ್ಲ.
ಗಲೀಜಿದೆಯಲ್ಲ ಅಲ್ಲೇ ಹೋಗಿ ದೇವಸ್ಥಾನದವ್ರು ಕೂತ್ಕೊಂಡು ಮಾಡ್ತೀನಿ.
ಹಾಂ, ಕೈ ಹಾಂ ಕುತ್ಕೊಂಡೇ ಮಾಡಿ ಆರಾಮಾಗಿ. ಸರಿ.
ಗಾಡಿಗಳು ಬರ್ತಾವಲ್ವಾ, ಧೂಳು ಬರ್ತದೆ, ಅದಕ್ಕೆ ತಿನ್ನೋಕ್ಕಾಗಲ್ಲ.
ಹಾಂ ಹಾಂ ಹಾಂ, ಸರಿ ಆಯಿತು. ಆಮೇಲೆ ಅಲ್ಲೇ ಎಲ್ಲರೂ ಧೂಳು ಬರದೇ ಇರೋ ಜಾಗದಲ್ಲಿ ಕೂತ್ಕೊಂಡು ಊಟ ಮಾಡಿ. ಹಾಂ, ಸರಿ, ಬರಲಾ?